ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಾರಿಯನ್ನು ನಾಡ ಬಿಡಿಸಲು ಬೇಕು, ನಾಡವರ ನಾರಿಯನ್ನು ನಾಡ ಬಿಡಿಸಲು ಬೇಕು. ನೀಡುವೆನು ಉಪಾಯವನ್ನು ಈಗ, ನೀಡುವೆನು ಉಪಾಯವನ್ನು ಈಗ. ನಾಡವರ ನಾರಿಯನ್ನು ನಾಡ ಬಿಡಿಸಲು ಬೇಕು ಬೇಕು.
ನಾಡವರ ಬಾಲೆಯನ್ನು ನಾಡ ಬಿಡಿಸಲೇಬೇಕು.
ಹಾ,
ಚಂದೈ ಶರ್ತಿ ಮೇಲೆ ನನಗೆ ಹಠ ಉಂಟು.
ಇದು ಮುಗಿದಿಲ್ವ ಅದು?
ಬಟ್ ಅದು ಮುಗಿಯುವುದ ಅವತ್ತು ಮೈ ಮುಟ್ಟಿದಾಗೆ ಮುಗೀತು ಅದು.
ಓಹೋ,
ಹಾಗಂತ ಭಟ್ರ ಮೇಲೆ ಯಾವ ದ್ವೇಷ ಇಲ್ಲ.
ಮತ್ತೆ ಅವರಿಗೂ
ಕೈ ಕಾಲು ಹಿಡ್ಕೊಂಡು ಭಟ್ರೆ ಒಂದು ಸಹಕಾರ ಮಾಡಿ ಅಂದೆ, ಮಾಡ್ತಾರೆ ಅಂತ ತಿಳ್ಕೊಂಡೆ.
ಹಾ
ಹಣಕ್ಕೂ ಮಾಡಲಿಲ್ಲ ಭಟ್ರು.
ಹೌದು,
ಭಟ್ರು ಒಳ್ಳೆಯವರೇ, ಆದರೆ ಅವಳಿಗೆ ಸಹಕಾರ ಕೊಡ್ತಾರಲ್ಲ ಅಂತ ದಾರಿ ತಪ್ಪಿಸಿದ್ದು.
ಆದ್ರೆ ಓಹೋ, ಹ್ಮ್,
ಈಗ ಅದಲ್ಲ, ನಾಡವರ ಬಾಲೆಯನ್ನು ನಾಡು ಬಿಡಿಸಲೇಬೇಕು.
ಅದೇ
ಏನ್ ದಾರಿ ಇಲ್ಲ ಅಂತ ಲೆಕ್ಕ ಹಾಕಿದ್ರ ಉಂಟೆ.
ಏನು ಏನು ಏನು?
ನಾನು ಇಲ್ಲಿ ಮಹಾರಾಜರ ಒಟ್ಟಿಗಿದ್ದೆ, ನೀ ಒಳ್ಳೆಯವನೇ ಅಂತರು, ಅವ್ರು ಹೇಳುವುದೆಲ್ಲ ಹೇಳ್ತಾರ, ಆ ಪ್ರಶ್ನೆ ಬೇರೆ.
ಹೌದು ಹೌದು, ಹಾ ಹಾ ಹಾ.
ಕೊನೆಗೆ ಎಲ್ಲರ ಮುಂದೆ ನಂಗೆ ಬೈಕೊಂಡು ಕೊನೆ ಒಬ್ಬರೇ ಇದ್ದಾಗ ನೀವು ಒಳ್ಳೆಯವನೇ ಇಂಥ ತೆಗೆದಾಕದ ಮಹಾರಾಜನ ಎಷ್ಟು ಜನರು ನೋಡಲಿಲ್ಲ ನಾವು.
ಆದ್ರೂ ಒಂದು ಯಜಮಾನ್ರಿಗೆ ಒಂದು ಆಪ್ತರಾಗಿ, ಹ್ಮ್ ಹ್ಮ್ ಹ್ಮ್.
ನಂಗೆ ಕಲಿಸುದಾ
ಆದ್ರೂ ಒಂದು ಯಜಮಾನ್ರಿಗೆ ಒಂದು ಹತ್ತಿರದಲ್ಲಿ ಆಪ್ತರಾಗಿದ್ದೀರಿ.
ಯಾರು ಈ ಯಜಮಾನ್ರಿಗ?
ಹೌದು, ಇಲ್ವಾ?
ತಪ್ಪು ತಿಳ್ಕೊಂಡಿದ್ರಿ ನಾವು. ನಾ ಬರೀ ನಮ್ಮೂರ ಈ ಯಜಮಾನ್ರಿಗಷ್ಟೇ ಅಲ್ಲ, ಆಚೆ ಕಡೆ ನಾಡು ಉಂಟಲ್ಲ ನಗರ, ಅಲ್ಲಿಯ ಮಾಧವ ನಾಯಕರು ಅಂತಿದ್ರು ಗೊತ್ತಾ?
ಹಾ, ಹೌದು ಹೌದು, ಹಾ ಕೇಳಿದ್ದೇನೆ.
ಮಾಧವ ನಾಯಕ ಅಂದ್ರು.
ಮಾಧವ,
ಅವ್ರ ಒಟ್ಟಿಗೂ ನಾ ಹತ್ತಿರದಲ್ಲೇ ಇದ್ದೆ.
ಹಾ,
ಯಾವತ್ತು ಬುದ್ಧಿವಂತಾದವ ಒಂದೇ ಯಜಮಾನರು ನಂಬಿಕೊಂಡಿರ್ಬಾರ್ದು.
ಅಂದ್ರೆ ಸ್ವ ಅನುಭವ
ಆ ಸ್ವ ಅನುಭವದಿಂದ ಹೇಳುವುದು.
ಕೊನೆಗೆ
ಆಚೆ ಕಡೆ ಯಜಮಾನರ ಹತ್ರ ಹಿತ ಇಟ್ಕೋಬೇಕು.
ಸರಿ, ಆದ್ರೆ ಹಾ ಹಾ ಹಾ,
ಇಲ್ಲಿ ಹೆಚ್ಚು ಕಡಿಮೆ ಆಯ್ತಾ, ಬರುವ ವರ್ಷ ಅಲ್ಲಿ ಹೋದ, ನಮ್ಗಾಗುದೇನು? 150 500 ಹೆಚ್ಚು ಮಾಡ್ಕೊಂಡು ಹೋದ.
ಓಹೋ,
ಈ ಒಂದೇ ಯಜಮಾನ ನಂಬಿಕೊಂಡು.
ಹಾ,
ಮತ್ತೆ ಈ ಯಜಮಾನರಿಗೆಲ್ಲ ನಿಮ್ಗೆ ಗೊತ್ತಿಲ್ಲ, ನಿಯತ್ನಲ್ಲಿ ಕೆಲಸ ಮಾಡುವವ್ರನ್ನೇ ಇಟ್ಕೊಳ್ಳೋದಿಲ್ಲ ಅವ್ರು.
ಏನು? ಹಾ ಹಾ ಹಾ,
ಅವ್ರಿಗೊಂದು ರೋಗ ಉಂಟು ಅವ್ರಿಗೆ. ಏನಾದರೂ ಉಪದ್ರ ಕೊಟ್ಟು ಬೇಡದೆ ಹೋದವ ಮಾಡಿದ್ದ ಅಂದರೆ ಅಷ್ಟಷ್ಟೊತ್ತಿಗೆ ಬಂದು ಅವರು ಸರಿ ಮಾಡ್ದಂಗೆ ಒಂದು ಯಜಮಾನಕ್ಕೆ ಕಾಣಿಸ್ಕೊಳ್ಳಿಕ್ಕಾದ್ರೂ ಅವರಿಗೊಂದು ಅವಕಾಶ ಬೇಕಲ್ಲ.
ಆದ್ರೆ ಅದು ಹೌದು.
ಇದು ಗುಟ್ಟು.
ಹ್ಮ್
ಹಾಗಾಗಿ ಮಾಧವ ನಾಯಕರನ್ನು ಬಳಸ್ಕೊಳ್ತೇನೆ, ಇಲ್ಲಿಗೆ ಆಕ್ರಮಣ ಮಾಡ್ಲಿಕ್ಕೆ ಹೇಳ್ತೇನೆ, ಮೇಲೆ ಶಸ್ತ್ರಗಾರಕ್ಕೆ ಬೆಂಕಿ ಹಾಕ್ತೆ, ಅವ್ರಿಗೆ ಗುಪ್ತ ಮಾರ್ಗ ತೋರಿಸ್ಕೊಡ್ತೆ.
ಹ್ಮ್, ಸರಿ, ಹಾ ಹಾ,
ಇಲ್ಲಿ ಇವರನ್ನು ಬಡಿದು ಅಧಿಕಾರ ತಕೊಂಡಲ್ಲಿ ವಿನಂತಿ, ದಯವಿಟ್ಟು ನೀವು ಅಲ್ಲೇ ಆಳಿ, ಇಲ್ಲಿಂದ ಕಪ್ಪಗಾಣಿಕೆ ಕಳಿಸುತ್ತೆ, ಒಂದು ಸ್ವಲ್ಪ ಹೊತ್ತು ಸಿಂಹಾಸನದಲ್ಲಿ ನಾ ಕೂತ್ಕೊಳ್ತೆ.
ಹ್ಮ್, ಹಾ ಹಾ, ಸಿಂಹಾಸನ,
ನಾನು ಬಯಸದ್ದು ಅದು.
ಓ,
ಇಲ್ಲಿ ಆ ಬಾರ್ಕೂರಿನ ಸಿಂಹಾಸನ, ಹೆಡ್ ಮಹಾರಾಜ ನೀ ಒಳ್ಳೆಯವ ನೀ ಒಳ್ಳೆಯವ ಅಂತಿದ್ದ.
ಹಾ ಹಾ ಹಾ, ಹೌದು
ಗುಟ್ಟೇನು ಕೇಳು. ನಿಜವಾಗಿ ಪ್ರಸಂಗದಲ್ಲಿ ಅವರು ಕತೆ ಹೇಳಿದ್ರಲ್ಲ, ಕಂಜರಾಸುರ, ಒಂದು ಕಂಜರಾಸುರ ಒಂದು ನಾನು, ಇಬ್ಬರೇ ಕಳ್ಳನಾಯ್ಕ.
ಹೌದು ಹೌದು. ನೀವು ಈ ವೇಷದಲ್ಲಿ?
ಏ ನಾನು ಇದೇ ರೂಪದಲ್ಲಿ ಕಳ್ಳನಾಯ್ಕ. ಅವ ಅವನು ಕಂಜರಾಸುರ ಇದ್ನಲ್ಲ, ಬಲಾತ್ಕಾರ ಮಾಡ್ತೇ ಬಿಡುದಿಲ್ಲ ಪಾಪ. ನಾನು ಭಾಳ ಒದ್ದಾಡಿ ಇವತ್ತು ಆದಷ್ಟು ಕಡಿಮೆ ಮಾಡುವ ನೋಡಿದ್ದು. ಒಳ್ಳೆ ಸೂಚನೆ. ಅವನು ಪಾಪ ಹಾಗೆ ಭಾಳ ಕಡಿಮೆ ಮಾತಾಡಿ ಮುಗಿಸ್ಬಿಟ್ಟವ. ಬಲಾತ್ಕಾರ ಮಾಡ್ತೆ ಅಂದ. ಹಾಗೆ ನಾ ಹೇಳಲೇ ಇಲ್ಲ, ಆದ್ರೆ ಬಲಾತ್ಕಾರ ಮಾಡಲಿಲ್ಲ ಅಂತ ಲೆಕ್ಕ ಹಾಕಬೇಡಿ. ನಮ್ದು ವ್ಯವಹಾರ ಬೇರೆ, ಹೇಳಿ ಮಾಡುವುದಲ್ಲ. ಇದನ್ನ ಬಳಸ್ಕೊಂಡು ನಿಜವಾದ ಖಳನಾಯಕ ಯಾರೊಂದು ತೋರಿಸಿಬಿಡು.
ಪುರಕ್ಕೆ ದಾಳಿಯ ಇಟ್ಟ ವಾರದೆ, ಪುರಕ್ಕೆ ವಾರದೆ ಇಟ್ಟ ವಾರದೆ ಹರಿದು ಜನಪದ ಕ್ರೋಧ ಸೈನ್ಯ ಕಾಣತಿ ಕುಮಾರನ ದಾರುಣಿಯನಯ.
ಅರೆತು ಬಂದನೆ ಸ್ನೇಹಿತರಾದ ಮಹಾದೇವರಾಯ. ಆ ಭಾವನದ ಆಶ್ಚರ್ಯ. ಸೇನಾಬಲ ಕಡಿಮೆ ಇರಬಹುದು, ಮನೋಬಲ ಕುಗ್ಗಲಿಲ್ಲ. ಮನಸ ಮಾಲಿಂಗೇಶ್ವರನನ್ನು ಧ್ಯಾನಿಸಿ ರಣಕ್ಷೇತ್ರಕ್ಕೆ.
ಶಿವಯ್ಯ ಓಡೋಡಿ ಬಂದು ಆಡಿದ ಮಾತಲ್ಲವೇ? ನಗರದ ಅಧಿಕಾರಿ ಮಹಾದೇವರಾಯ ಬಾರ್ಕೂರು ಸಂಸ್ಥಾನದ ಮೇಲೆ ಅಭಿಯೋಗ ಮಾಡಿದ್ದಾನೆ ಎಂಬುದಾಗಿ ಯಾವುದೇ ಕಾರಣಕ್ಕೂ ಸುಮ್ಮನಿರಬಾರದು, ಸುಮ್ಮನಿರಬಾರದು. ನಮ್ಮ ಸಂಸ್ಥಾನದಲ್ಲಿ ಸೇನಾ ಬಲ ಕಡಿಮೆ ಉಂಟು. ಆ ಕಾರಣಕ್ಕೂ ಬೇಕಾಗಿ ಈ ಮಣ್ಣಿನ ಮಕ್ಕಳಾಗಿ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡೋಣ. ಕೊಳದ ಬೈಲಿನ ಎಲ್ಲ ಯುವಕ ಯುವತಿಯರು ಮತ್ತು ಕಟ್ಟಾಳುಗಳು ಏಳಿ ಎದ್ದೇಳಿ ನಾವೆಲ್ಲ ಒಟ್ಟಾಗಿ ಈ ಮಣ್ಣನ್ನು ಉಳಿಸಿಕೊಳ್ಳೋಣ. ಈ ಜಲ ನಮ್ಮದು, ಈ ನೆಲ ನಮ್ಮದು. ಈ ನೆಲಕ್ಕೆ ಬೇಕಾಗಿ ಪ್ರಾಣಾರ್ಪಣೆಗೂ ಸಿದ್ಧರಾಗೋಣ. ನಮ್ಮ ಮಹಾ ಸಂಸ್ಥಾನಕ್ಕೆ ನಾವೆಲ್ಲ ಬೆಂಬಲಿಗರಾಗೋಣ, ಬೆಂಬಲಿಗರಾಗೋಣ. ಧರ್ಮದೇವತೆಗಳೇ, ನೀವೆಲ್ಲ ಒಟ್ಟಾಗಿ ಬಾರ್ಕೂರು ಸಂಸ್ಥಾನವನ್ನು ಉಳಿಸಿ, ಬಾರ್ಕೂರು ಸಂಸ್ಥಾನವನ್ನು ಉಳಿಸಿ, ಬಾರ್ಕೂರು ಸಂಸ್ಥಾನವನ್ನು ಉಳಿಸಿ.
ಪರಿಗಳಾರಿಯುತನ ಕೆಳಲಿ ಕ್ರೋಧದಿಂದ ತಾನಲ್ಲಿ ಗೆದ್ದ ವೀರಭದ್ರನನ್ನು ಕರೆದೆನ್ನಲಾದ
ನೋಡಿದೆ ವೀರಭದ್ರ, ಈ ಬಾರ್ಕೂರಿನ ಸಂಸ್ಥಾನದ ಮೇಲೆ ನಗರದ ಅಧಿಕಾರಿ ದಂಡೆತ್ತಿ ಬರ್ತಾ ಇದ್ದಾನೆ.
ಹೌದು ಒಡೆಯ.
ನನ್ನ ಸದ್ಭಕ್ತ ಆಗಿರುವಂತ ಚಂದಮ್ಮಳು ಕೂಡ ಆ ಪುರದ ರಕ್ಷಣೆಗಾಗಿ ಹೋಗ್ತಾ ಇದ್ದಾಳಂತಾನೆ. ಈ ಪುರವನ್ನೆಲ್ಲ ರಕ್ಷಣೆ ಮಾಡು.
ವೀರಭದ್ರ ಕೇಳಿ ವೀರಭದ್ರ ತನ್ನ ದೈಯನಿಗೆ ಮಾಡು ಶಿಕ್ಷೆ. ನಂದಿಕೇಶ ಕ್ಷಣ
ಒಡೆಯ, ನೀವು ಹೇಳಿದ ಹಾಗೆ ಈ ಪುರದ ರಕ್ಷಣೆಯನ್ನು ನಾನು ಮಾಡ್ತೇನೆ.
ಹಾಗೆ
ಶತ್ರುಬಾಣ ಭೂಮಿ ಅಚ್ಚರಿಯ ಪಾಬಾಣಿ.
ಅಚ್ಚರಿಯೇ ಸತ್ಯ ಇದು.
ಜನಪಾಲ,
ನೋಡಿದ್ರ ಸ್ವಾಮಿ, ರಣಕ್ಕೆ ಮುಂದುವರೆದು ಕೆನಿಯುತ್ತಾ ಬರುತ್ತಿರುವಂತಹ ಕುದುರೆಗಳೆಲ್ಲ ಕಟ್ಟಿ ಹಾಕಿದ ನಿಶ್ಚಯ ಸ್ತಂಭೀಭೂತ ಆದ ಸುಳ್ಳಲ್ವೇ ಅಲ್ಲ.
ಸಾಲು ಸಾಲಾಗಿ ನಿಂತಿದ್ದಾವೆ, ಕುದುರೆ ಕಟ್ಟಲ್ಪಟ್ಟ ಹಾಗೆ ಕಾಣ್ತಾ ಇದ್ದಾವೆ, ಕುದುರೆ ಕಟ್ಟೆ ಅಂತ ಆಗಿಬಿಡ್ತದೆ.
ಅಷ್ಟೇ ಅಲ್ವೇ ಅಲ್ಲ, ವಿರೋಧಿ ಸೈನಿಕರೆಲ್ಲ ಅವರವರೇ ಹೊಡೆದುಕೊಂಡು ಸತ್ತಿದ್ದಾರೆ.
ಹೌದು,
ಮಹಾದೇವರಾಯ ಎಲ್ಲಿ ಹೋದಂತಲೇ ಗೊತ್ತಾಗಲಿಲ್ಲ.
ಹೋರಾಡುವುದಕ್ಕೆ ಬಂದಂತಹ ನಾವು ಹೋರಾಟಕ್ಕೆ ಮುನ್ನುಗ್ಗುವುದಕ್ಕೆ ಮುಂಚಿತವಾಗಿಯೇ ಸೇನೆ ಹಿಂದಕ್ಕೆ ಹೋಯಿತು.
ಇದೆಲ್ಲ ಹೇಗಾಯ್ತು?
ಕಾರಣ ಏನು? ಧರ್ಮದೇವತೆಗಳೇ ಆ ಕೆಲಸವನ್ನೆಲ್ಲ ಪೂರೈಸಿ ಬಿಟ್ಟಿದ್ದಾರೆ. ಧರ್ಮದೇವತೆಗಳ ಒಲುಮೆ ನಮಗೆ ಬರುವುದಕ್ಕೆ ಕಾರಣಗಳು ಈ ಚಂದಮ್ಮ ಶೆಡ್ತಿ.
ಅಮ್ಮ ಕೊಳದ ಬಯಲಿನ ಪ್ರಜೆಗಳೆಲ್ಲ ಕಟಿಬದ್ಧರಾಗಿ ರಣಕ್ಷೇತ್ರಕ್ಕೆ ಬಂದ ಕಾರಣದಿಂದಲಾಗಿ ಜಯ ಲಲನೆ ನಮ್ಮನ್ನು ಒಲಿದಿದ್ದು ಸುಳ್ಳಲ್ವೇ ಅಲ್ಲ.
ಪ್ರಭು
ಅವರೆಲ್ಲವರ ನಿರ್ದೇಶಕ್ಕೆ ನೀನು ಒಲಿದು ಬಂದೆ. ಧರ್ಮ ದೇವತೆಗಳ ಬೆಂಬಲ ನಮ್ಮ ಪಾಲಿಗೆ ದೊರಕಿತ್ತು. ಬಾರ್ಕೂರು ಸಂಸ್ಥಾನದ ಮಾನ ಸಂರಕ್ಷಣೆಗಾಗಿ ನೀವೆಲ್ಲ ಕಟಿಬದ್ಧರಾಗಿದ್ದಂಥ ಕಾರಣಕ್ಕಾಗಿ ಜಯ ಬಂದದ್ದು ಹೌದೇ ಹೌದು. ಮಾಡಿದ ಉಪಕಾರ ಯಾವತ್ತಿಗೂ ಮರೆಯಲಾರೆ.
ಬೇಡ ಪ್ರಭು, ಉಪಕಾರದ ಮಾತು ಅಂತ ಬೇಡೇ ಬೇಡ. ನಮ್ಮ ನಮ್ಮ ಕರ್ತವ್ಯ ಇದು. ನಮ್ಮ ಮಹಾರಾಜರನ್ನು ಉಳಿಸಿಕೊಳ್ಳಬೇಕಾದ ನಮಗೆಲ್ಲರಿಗೂ ಹೊಣೆ. ನಿಮ್ಮ ಉತ್ಪನ್ನವನ್ನು ತಿನ್ನವರಲ್ವೇ ನಾವು.
ಹಾ
ಹಾಗಾಗಿ ಧರ್ಮ ಮಾರ್ಗದಲ್ಲಿ ನಾವೆಲ್ಲ ಸಾಗಿದ್ದೇವೆ. ಧರ್ಮದೇವತೆಗಳ ಅನುಗ್ರಹ ನಮಗೆಲ್ಲ ಆಗಿದೆ. ಯಾವ ಸಮರ್ಪಣೆ ಇದ್ರೂ ಕಾಣದೇ ಇರುವಂತ ದೇವರಿಗೆ ಇರ್ಲಿ ಬಿಟ್ರೆ ಕೊಳದ ಬೈಲಿನ ಊರಿಗೆ ಬೇಡ ಪ್ರಭು.
ಸ್ವಾಮಿ, ಇನ್ನು ಹಾ
ಜನಪಾಲ, ಸತ್ಯಸಂಧಳಾದಂತಹ ಈ ಚಂದಮ್ಮ ಶೆಡ್ತಿಗೆ ಆ ಕಾರಣಿಕದ ಧರ್ಮದೇವತೆಗಳ ಬಲ ಉಂಟು ಎಂಬಂತಹ ನನ್ನ ಮಾತೇನಿದೆ ಅದು ಸತ್ಯ ಅಂತ ಈ ಪ್ರಕರಣದಲ್ಲಿ ಗೊತ್ತಾಗಿ ಹೋಯ್ತಲ್ಲ.
ನಿಮ್ಮ ಮಾತಿಗೆ ಬಲ ಬಂತಲ್ಲ, ಇನ್ನು ದೈವಸ್ಥಾನ ಕಟ್ಬಹುದು ಅಂತ.
ದೇವಸ್ಥಾನ ನಿರ್ಮಾಣ ಆಗಬೇಕು, ಅದಕ್ಕೆ ಜಂಬೂರ ಕಾರಣದಲ್ಲಿ ಸರಿಯಾದಂತಹ ಸೂಕ್ತವಾದಂತಹ ಸ್ಥಳದ ಆಯ್ಕೆ ಆಗಬೇಕು. ಸ್ಥಳ ಶೋಧನೆಗೆ ಬರುವ ಪೌರ್ಣಮಿ ಎಂದು ಶುಭ ಕಾಲ ಉಂಟು.
ನಮೋ ನಮಃ.
ಬಿಟ್ಟ ಬಾಣ ಬಿಟ್ಟ ಬಾಣ ಗುರಿಯ ನಿಂದು, ಬಿಟ್ಟ ಬಾಣ ಬಿಟ್ಟ ಬಾಣ ಗುರಿಯ ನಿಂದು ಸೇರದಾಯಿತೆ. ಬಿಟ್ಟ ಬಾಣ ಬಿಟ್ಟ ಬಾಣ ಗುರಿಯ ನಿಂದು ಸೇರದಾಯಿತೆ. ಅಟ್ಟಾಡು ತಾನೆ ಉಂಬ ಕಾಲ ಒದಗಿದೆ, ಅಟ್ಟದೊಳಗೆ ತಾನೆ ಉಂಬ ಕಾಲ ಒದಗಿದೆ. ದುಷ್ಟ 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 ದುಷ್ಟಕಾರ ಸ್ಥಾನ ಇವನ ದೈವ ಕಾಡಿತು, ದುಷ್ಟಕಾರ ಸ್ಥಾನ ಇವನ ದೈವ ಕಾಡಿದು, ಇವನ ದೈವ ಕಾಡಿದು. ಸೃಷ್ಟಿಯಲ್ಲಿ ಕೆಡವಿ ಹುಟ್ಟು ಹಿಡಿದು ಕುಣಿಸಿತು, ಸೃಷ್ಟಿಯಲ್ಲಿ ಕೆಡವಿ ಹುಟ್ಟು ಹಿಡಿದು ಕುಣಿಸಿತು, ಸೃಷ್ಟಿಯಲ್ಲಿ ಕೆಡವಿ ಹುಚ್ಚು ಹಿಡಿದು ಕುಣಿಸಿತು. ಬಿಟ್ಟ ಬಾಣ ಬಿಟ್ಟ ಬಾಣ ಗುರಿಯ ನಿಂದು ಸೇರದಾಯಿತು, ಬಾಣ ಸೇರದಾಯಿತು.
ಅಯ್ಯೋ ಬಿಟ್ಟೆ ಬಿಟ್ಟೆ ಬಿಟ್ಟೆ.
ಯಾವ್ದು ಬಿಟ್ರಿ, ಎಲ್ಲಿ ಬಿಟ್ರಿ, ಹೇಗೆ ಬಿಟ್ರಿ, ಎಷ್ಟು ಬಿಟ್ರಿ?
ನಾ ಬಿಟ್ಟಲ್ಲೆಲ್ಲ ಹೋಗಿ ನೀವು ನೋಡ್ಕೊ ಬನ್ನಿ. ನಮ್ಮ ತಲೆ ಬಿಸಿ ನಮಗೆ ಏನಾದರೂ ಹೇಳ್ತೀರಿ ನೀವು.
ಕಾಣುವಾಗ ಕಾಣುವಾಗ ಉಂಟೆ ಅದು
ಹಾಗಲ್ಲ ಸ್ವಾಮಿ, ನಾನು ಬಿಟ್ಟ ಬಾಣ ಸಾಮಾನ್ಯ ಶರಲ್ಲ, ಮಂತ್ರಾಸ್ತ್ರ.
ಕಾಣ ಸುಳ್ಸರಗಳಲ್ಲೇ.
ಎದುರಿದ್ದವನು ಹೋದ ಅಂತ ಲೆಕ್ಕ ಹಾಕಿದ್ದು, ಬಿಟ್ಟದ್ದು ಹೋದದ್ದಲ್ಲ, ಕಾಲು ಬುಡದಲ್ಲೇ ಬಿದ್ದದ್ದೆ, ಎಲ್ಲೂ ಹೋಗ್ಲಿಲ್ಲ.
ಕೊನೆಯದಾಗಿ ಬ್ರಹ್ಮಾಸ್ತ್ರ ಅಂತ ತೆಗೆದುಕೊಳ್ಬೇಕು.
ಎಂತ ಇಲ್ಲ, ನೀರು ಹಾಕಿದಾಗ ಆಯ್ತು ಬ್ರಹ್ಮಾಸ್ತ್ರಕ್ಕೆ.
ಹೌದಾ?
ಹೌದು, ಸುಡುಮದ್ದಾದ್ರೂ ಹೊಡೆದ್ರೆ ಶಬ್ದ ಬರ್ತಿತ್ತ ಏನ?
ಹಾ ಹಾ ಹಾ
ನಮ್ಮ ಬ್ರಹ್ಮಾಸ್ತ್ರ ಕೆಲಸ ಮಾಡಲಿಲ್ಲ. ಮೇಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ಏನಾದ್ರೂ ಮಾಡಿ ಚಂದ್ರ ಶಕ್ತಿಗೆ ಹೊಂಡ ಕಡಿಬೇಕು ಅಂತ ಹೊಂಡ ತೋಡಿದ್ದು ಯಾವಾಗ? ಮಧ್ಯರಾತ್ರಿ ಹೊತ್ತಿಗೆ. ಅವಳ ಆಳ್ತನಕ್ಕೆ ಒಪ್ಪು ಹೊಂಡ ಕಡ್ದು ಅವಳನ್ನು ಮುಚ್ಚುವ ಅಂತ ಲೆಕ್ಕ ಹಾಕಿದ್ದು. ಬೆಳಿಗ್ಗೆ ಹೋಗಿ ಎದ್ದೆದ್ದು ಹೋಗಿ ನಾನೇ ಅದರಲ್ಲಿ ಬಿದ್ದದ್ದು.
ಹಾ ಹಾ
ಅವಳಿಗೆ ಏನೂ ಆಗ್ಲಿಲ್ಲ. ಯಾಕೆ ಹೀಗೆ ಯಾಕೆ ಹೀಗೆ ಒಂದೂ ಅರ್ಥ ಆಗುದಿಲ್ಲ.
ಹಾ ಹಾ
ಕೆಲವೋ ತಿಮ್ಮಣ್ಣ, ನೀಚ, ಅಧಮ, ಪಾಪಿ, ಬ್ರಾಹ್ಮಣರ ಕುರಿತು ಅಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದೆ.
ಹಾ ಯಾವುದೋ ಮಾನಸಿಕ ಅಸ್ವಸ್ಥ.
ನಿನ್ನ ಪಾಪದ ಕೊಡ ತುಂಬುತ್ತಾ ಇದೆ. ನೀನು ಬೀದಿ ಬೀದಿಯೆಲ್ಲ ಹುಚ್ಚನಾಗಿ ಅಲೆಯುತ್ತೆ. ಇಷ್ಟೆಲ್ಲ ಹೇಳುವುದಕ್ಕೆ ಯಾರೆಂದು ಭಾವಿಸಿದ್ದೆ?
ಯಾರ ನೀನು?
ಹರನ ಗಣ, ಹರನ ಗಣ.
ಹರನಗಣ, ದೈವಗಳ ವಾಣಿ ಇದು.
ಹ್ಮ್
ಇದು ದೈವವಾಣಿ ಹೇಗೆ ಎನ್ನುವುದಕ್ಕೆ ಯಕ್ಷಗಾನದಲ್ಲಿ ನೋಡ್ಬೇಕು ನೀವು.
ಹೇಗೆ
ದೇವಿ ಮಹಾತ್ಮೆಯಲ್ಲಿ ಅದಂತೂ ಮಾಯೆ ಆದಿಮಾಯೆ, ತ್ರಿಮೂರ್ತಿಗಳನ್ನು ಕರೆಯುವುದು ಹೇಗೆ?
ಆದಿಮಾಯ.
ಮಗನೇ ಬ್ರಹ್ಮ,
ಮಗನೇಶ್ವರ
ಬಾಯಿಗಂಟೆ ಬಡಿತ್ ನಿಮಗೆ ಭಾಗವತ ಅಲ್ಲಿ ಮಟ್ಟ ಕಟ್ಟಿಕೊಂಡು ಮಗನೇ.
ಮಗನೇ ವಿಷ್ಣು.
ಹಾಗಿಲ್ಲ ಅಲ್ಲ, ನೀವು ಜನ್ಮದಲ್ಲಿ ಅಯ್ಯೋ ನೀವು ಅಪ್ಪಿತಪ್ಪಿ ಹೆಣ್ಣು ವೇಷ ಮಾಡಬೇಡಿ, ಶಿಖಂಡಿ ಅಂತ ನಿಮ್ಮ ಹಿಂದೆ ಜನ ಬಂದರು.
ಹಾಗಲ್ಲ, ಅಮ್ಮ
ಯಾಕೆಂದ್ರೆ ನಿಮ್ಮ ಶೈಲಿ ಅಂತದ್ದು ಬೇಡ ಅದು.
ಹಾಗಲ್ಲ, ಏನು
ಅದೆಲ್ಲ ಯಾಕೆ ಹೇಳಿದೆ, ಆ ದೈವವಾಣಿಗೆ ಒಂದು ಶ್ರುತಿ, ಒಂದು ಶೈಲಿ, ಗೀರ್ವಾಣ ಭಾಷೆ. ಆ ಭಾಷೆ ನಮಗೆ ಬರದೆ ಹೋದ್ರು ಕನ್ನಡದಲ್ಲೇ ಹೇಳ್ತಾರೆ.
ಅದು ಮತ್ತೆ
ಹಾಗೆ ಆ ರೀತಿ ಈ ಭಾಷೆ ನೋಡ್ರಿ, ಯಾವುದೋ ಅನ್ಯ ಧರ್ಮದವ ಇಲ್ಲಿ ಬಂದು ಸೇರ್ಕೊಂಡಿದ್ದ ನಮ್ಮ ಆಚಾರಕ್ಕೆ. ಅವನಿಗೆ ಶ್ರುತಿ ಇಲ್ಲ, ಶ್ರುತಿ ಇಲ್ಲ, ಅದು ವ್ಯವಸ್ಥೆ ಇಲ್ಲ, ಗತಿ ಇಲ್ಲ. ಒಂದೇ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ ಅವ ಅಂತೂ ನಿಮಗ ಅವ ಮಾಸಾರಣಿ.
ಏ ದುರುಳ ತಿಮ್ಮಣ್ಣ, ಅಪಹಾಸ್ಯ ಮಾಡಬೇಡ.
ಅದು ಅಪಹಾಸ್ಯ ಅಲ್ಲ, ಅಪಹಾಸ್ಯ ಮಾಡಬೇಡ. ಅಪ್ಪನೂ ಮಾಡ್ತಾ ಮಗನೂ ಮಾಡ್ತಾ. ಆ ಕಡೆ ಹೋಗಿ ನೋಡು, ಏನು ದೈವವಾ?
ಅಂದ್ರೆ ನೀನು ಸತ್ತೋಗ್ತೆ ಪಾಪಿ.
ಏ ನಿದ್ದೆ ಬಿಟ್ಟು ನೀನೇ ಸಾಯ್ತ ಬಾ ನೋಡುವ.
ಬಿಟ್ಟ ಬಾಣ ಬಿಟ್ಟ ಬಾಣ ಗುರಿಯ ನಿಂದು ಸೇರದಾಯಿತೆ, ಅಕ್ಕನಂಗೆ ತಾನೆ ಉಂಬ ಕಾಲ ಒದಗಿತೆ, ಸೃಷ್ಟಿಯಲ್ಲಿ ಕೆಡವಿ ಹುಚ್ಚು ಹಿಡಿದು ಹಿಡಿದು ಹುಚ್ಚು ಹಿಡಿದು.
ಬಾಗ ತಿಂದಿತ್ತೆ, ಬಾಗ ತಿಂತೆ, ಬಾಗ ತಿಂತೆ. ಹಾ, ಎಂತ ವಿಚಿತ್ರ ಮಹಾರಾಯರೇ. ಆ ವಿಕಾರವಾದಂತ ಹಲ್ಲು ಕೋರೆ ದಾಡೆ ಅಷ್ಟೇ ಅಲ್ಲ, ಕೈಯಲ್ಲಿ ನಟ್ಟು ಗಂಟೆ ಮಣಿ ಗಣ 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 ಅಂತ ಕೈಯಲ್ಲಿ ಕತ್ತಿ. ಈ ಮಧ್ಯದ ಹೋಟೆಲ್ ಎಂತದ್ದು? ಉಪಹಾರ ಮಂದಿರದಲ್ಲಿ ಸ್ವಸಹಾಯ ಪದ್ಧತಿ ಇಲ್ಲ ಎನ್ನುವ ಜಾಗದಲ್ಲಿ ಅವನು ಹಿಡ್ಕೊಂಡು ಹೋಗ ಉಂಟ. ಇಷ್ಟೇ ಅಲ್ಲ, ನೋಡಿದ್ರೆ ನಾನು ಅವತ್ತು ನಂದಿ ಎಲ್ಲ ಗುಡ್ಡ ಅಂದಿದ್ದೆ. ನನ್ನ ಗ್ರಾಚಾರಕ್ಕೆ ಗೂಳಿಯೇ ಓಡಿಸ್ಕೊ ಬಂದಾಗ ಉಂಟು. ಅಯ್ಯೋ ಕೋಳಿ ಕೋಳಿ ಕೋಳಿ, ಆ ನೋಡಕ್ಕಿ ಹಣೆಲ್ಲ. ಎಂತ ನಂಗೆ ಹುಚ್ಚ. ಇಲ್ಲಪ್ಪ, ಇಲ್ಲಿ ನಿಲ್ಲುವುದಲ್ಲ ಹೋಗ್ತೆ.